ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಆನಿವರ್ಸರಿ ಫಂಕ್ಷನ್ನ ಎಲ್ಲರೂ ಖುಷಿಯಿಂದ ಆಚರಿಸ್ತಿರ್ಬೇಕಾದ್ರೆ ಮಂಜು ಬರ್ತಾನೆ. ಅವನೊಂದು ಶರ್ಟು ಮತ್ತು ಹೂವಿನ ಹಾರ ತಗೊಂಡು ಬಂದಿರ್ತಾನೆ. ಆಗ ರಂಗನಾಥ್ ಅವರು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿದರು ನಿಮ್ಮ ತಾಯಿ ಅಂತ ಕೇಳ್ತಾರೆ. ಇತ್ತು ಮಾವ, ಅದನ್ನ ಮುಗಿಸ್ಕೊಂಡು ಬಂದೆ ಅಂತ ಮಂಜು ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯ ಎದುರುಗಡೆ ಬಂದು ನಿಂತ್ಕೋತಾನೆ. ಯಾಕೆ ಬಾವ ಅಲ್ಲೇ ನಿಂತ್ಬಿಟ್ರಿ, ಬನ್ನಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ರಲ್ಲಿ ನಿಮಗೆ ಇಷ್ಟವಾದ ಗಿಫ್ಟ್ ತಂದಿದ್ದೀನಿ, ಅಷ್ಟೇ ಯಾಕೆ ಅದರ ಜೊತೆ ಹೂವಿನ ಹಾರನೂ ತೊಗೊಂಡು ಬಂದಿದ್ದೀನಿ, ತಗೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಅವರು, ಇಷ್ಟು ಚಿಕ್ಕ ವಯಸ್ಸಿಗೆ ದುಡಿತಾ ಇದೀಯಲ್ಲಪ್ಪ, ನಿನಗೆ ಒಳ್ಳೇದಾಗಲಿ, ಆ ದೇವ್ರು ಒಳ್ಳೇದು ಮಾಡ್ಲಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಬಂದು ಮಂಜು ಮುಖಾಮುಖಿಯಾಗಿ ನಿಂತ್ಕೋತಾರೆ. ಆಗ ಸೂರ್ಯ ಶರ್ಟ್ ತೆಗೆದುಬಿಟ್ಟು ಮಂಜು ತಂದಿರೋ ಶರ್ಟ್ನ ಹಾಕೋತಾನೆ. ಚೆನ್ನಾಗಿದೆಯಲ್ಲ ನೋಡಪ್ಪ, ಸೈಜು ಕರೆಕ್ಟ್ ಆಗಿರೋದೇ ತಂದಿದ್ದಾನೆ ಮಜ್ಜ. ಏ ಮೀನಾ ನೋಡೇ ಅತ್ತೆ ಹೆಂಗಿದೆ, ನಿಮ್ಮ ಮಗನ ಸೆಲೆಕ್ಷನ್ನು ಚೆನ್ನಾಗಿದೆ ಅಲ್ವಾ, ಎಷ್ಟೇ ಆದರೂ ನನ್ನ ಮಚ್ಚ ಕಮ್ ಬಾಗುದಿ ಅಲ್ವಾ, ಏನದು ಹಾರ ತಂದಿದ್ದೀಯೇನೋ, ಕೊಡಿಲಿ ಕೊಡಿಲಿ ಅಂತ ಹೇಳಿಬಿಟ್ಟು ಹೂವಿನ ಹಾರ ತಗೊಂಡು ಫ್ರೆಶ್ ಆಗಿದೆಯಲ್ಲೋ ಮೀನಾ, ಇನ್ನು ಬಾರೆ ಇಲ್ಲಿ, ಎಲ್ಲರೂ ಎದ್ದು ನಿಂತ್ಕೊಳ್ಳಿ, ಚಪ್ಪಾಳೆ ಹೊಡೀರಿ ಅಂತ ಹೇಳಿಬಿಟ್ಟು ಹಾರನ ಇಬ್ಬರು ಬದಲಾಯಿಸ್ಕೊಳ್ತಾರೆ. ಮೀನಾ, ಬಾಮೈದನ ಸೆಲೆಕ್ಷನ್ ಅಂದರೆ ಕಮ್ಮಿನಾ ಏನೋ ಬಾಮೈದ, ಫ್ರೆಶ್ ಆಗಿದೆ, ಸಖತ್ತಾಗಿದೆ, ನಾನು ನಿನಗೆ ಏನಾದರೂ ಕೊಡಬೇಕಲ್ಲ, ಆಲ್ರೆಡಿ ಕೊಟ್ಟಾಗಿದೆ, ಒಂದು ಕೈ ಮುರಿದಾಗಿದೆ ಅಂತ ಹೇಳ್ತಿದ್ರೆ ಮಂಜು ಗುರಾಯಿಸ್ತಾ ಇರ್ತಾನೆ. ಇಲ್ಲಿ ರೋಹಿಣಿ ಶಾಂತಿ ಹತ್ರ ಬಂದುಬಿಟ್ಟು, ಅತ್ತೆ ಏನತ್ತೆ ಸೂರ್ಯ ಅವರು ಕೈ ಮುರಿದ್ರು ಪ್ರೆಸೆಂಟೇಷನ್ನೆಲ್ಲ ತಂದಿದ್ದಾರೆ. ಆಗ ಶಾಂತಿ, ನನಗೂ ಅದೇ ಅರ್ಥ ಆಗ್ತಾ ಇಲ್ಲ, ಒಂದು ವೇಳೆ ಬಾಮೈದ ನಂಟ ಅಲ್ವಾ, ಒಂದಾಗಿರಬೇಕು ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಮೀನಾ ಅವರಮ್ಮ ಹೊರಡ್ತೇನೆ ಅಂತ ಹೇಳಿಬಿಟ್ಟು ಹೊರಡ್ತಾರೆ. ಮೀನಾ ಅವರಮ್ಮ ಮತ್ತು ಅವ್ರ ತಂಗಿ ಹೋಗ್ಬಿಡ್ತೀನಿ ಅಂತ ಎಲ್ಲರಿಗೂ ಹೇಳಿಬಿಟ್ಟು ಹೊರಡ್ತಾರೆ. ಮಂಜುನು ಅವರಿಂದನೇ ಹೋಗ್ತಾ ಇರ್ತಾನೆ. ಆಗ ಸೂರ್ಯ ಹೋಗ್ಬಿಟ್ಟು ಮಂಜನ್ ಕೂದಲು ಹಿಡ್ಕೊಂಡು ಜಗ್ಗಿ, ಹೇ ಪಟಿಕ, ನೀನ್ಯಾಕೆ ಬಂದಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣೋ, ಇಲ್ಲಿಗೆ ಬಂದು ಒಂದೊಳ್ಳೆ ಸೀನ್ ಕ್ರಿಯೇಟ್ ಮಾಡಿ ನಮ್ಮನೆ ಸಂತೋಷ ನೆಮ್ಮದಿ ಎಲ್ಲ ಹಾಳು ಮಾಡಿ ಸೂರ್ಯ ಕೆಟ್ಟ ಬಡ್ಡಿ ಮಗ ಅಂತ ಪ್ರೂವ್ ಮಾಡೋಕ್ಕೆ ತಾನೇ. ಏ ಜುಟ್ಟು, ನಿನ್ನಂಥ ಜುಟ್ಟುಗಳನ್ನೆಲ್ಲ ಒಂದು ಸಲ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿ ಸಾಲು ಸಾಲಲ್ಲಿ ನಿಲ್ಲಿಸಿ ಮುಡಿ ಕೊಟ್ಟು ಕೊಡಿಸ್ಬಿಟ್ಟಿದ್ದೀನಿ, ಕಣ್ಣಲ್ಲೇ ಕಾಗೆಗೂ ನನಗೂ ಸದ್ಯದಲ್ಲೇ ಸರಿಯಾಗಿ ಹೇಳ್ತಿದ್ದೀನಿ ಕೇಳು ಮಂಜ, ನಮ್ಮ ತಾಯಿ ಸತ್ಯವಾಗ್ಲೂ ಹೇಳ್ತೀನಿ, ನೀನೇನಾದರೂ ಅಡ್ಡ ಬಂದರೆ ನಾಯಿ ಥರ ಸತ್ತು ಹೋಗ್ತೀಯ, ಹೋಗೋ ನಿಯತ್ತಾಗಿ ದುಡ್ಕೊಂಡು ಬದುಕೋ, ನಿಮ್ಮಕ್ಕ ಎಲ್ಲ ನಿನ್ನ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದಾರೆ ಕಣೋ, ಏನೋ ದೊಡ್ಡ ಮನುಷ್ಯ ಆಗೋಗ್ತೀಯ, ಏನೋ ಸಾಧನೆ ಮಾಡ್ತೀಯ ಅಂತ ಹಾಳು ಮಾಡೋಕೆ ಹೋಗ್ಬೇಡ ಅಂತ ಹೇಳ್ತಿದ್ರೆ ಮಂಜು ಗುರಾಯಿಸ್ತಾನೆ ಇರ್ತಾನೆ. ಆಗ ಸೂರ್ಯ ಹಣೆಗೊಂದು ಕೊಟ್ಬಿಟ್ಟು, ಏನೋ ಗುರಾಯಿಸ್ತಾ ಇದೀಯಾ ಮಗನೇ, ಇನ್ನೊಂದು ಕೈ ಹೋಗ್ಬಿಡುತ್ತೆ, ಹೇಳ್ತಾ ಇದ್ದೀನಿ ನೆನ್ಪಿಟ್ಕೋ. ಅಷ್ಟರಲ್ಲಿ ಮೀನನು ಬರ್ತಾಳೆ, ಸಿಟ್ಟಿಂದ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಮಂಜ ಅಲ್ಲಿಂದ ಗುರಾಯಿಸ್ಕೊಂಡು ಹೊರಡ್ತಾನೆ. ಮೀನಾ ಹತ್ರ ಬಂದ್ಬಿಟ್ಟು ಸೂರ್ಯನ ಸಿಟ್ಟಿನಿಂದ ನೋಡ್ತಾ ಇರ್ತಾಳೆ. ಈ ಕಡೆ ಶಾಂತಿ ರೋಹಿಣಿ ಹತ್ರ ಬಂದ್ಬಿಟ್ಟು ಅಡುಗೆ ಮನೆಗೆ ಬಂದು, ಅಲ್ವೇ ಗುಂಗ್ರಿ, ಆ ಮೀನಾ ಮನೆಯವರು ಬಂದರು, ಶ್ರುತಿ ಮನೆಯವರು ಬಂದರು, ಇವರೆಲ್ಲ ಬಂದ್ರಲ್ಲ, ನಿಮ್ಮಪ್ಪ ಯಾಕೆ ಬರಲಿಲ್ಲ? ಆ ಯಪ್ಪನ ಕಾಲಿಗೆ ಯಾವುದೋ ಹಾವು ಬಡ್ದು ಹೋಗ್ಲಿ, ನಮ್ಮನೆ ಹೆಜ್ಜೆನೇ ಇಡ್ತಾ ಇಲ್ವಲ್ಲ. ಆಗ ರೋಹಿಣಿ, ಅಲ್ಲ ಅತ್ತೆ ಗೊತ್ತಿದ್ದು ಅಂತ ಹೇಳ್ತಿರ್ಬೇಕಾದ್ರೆ, ಏ ಶಾಂತಿ, ಏ ಶಾಂತಿ, ಏ ಬಿಡೆ, ಎಲ್ಲ ಗೊತ್ತಿದ್ದು ಎಲ್ಲ ಗೊತ್ತಿದ್ದು ಅಂತೆ, ಏನು ಪ್ರಯೋಜನ ಅಂತೀನಿ. ಅಪ್ಪ ಎಲ್ಲಿ ಅಂತ ಕೇಳಿದರೆ ಅಪ್ಪ ಕಳಿಸ್ತಿರೋ ದುಡ್ಡು ಮಾತ್ರ ಬರ್ತಿದೆ. ಇರಲಿ, ಇನ್ನು ಅದೆಷ್ಟು ದಿನ ಈ ಆಟ ಎಲ್ಲ ಅಂತ ನಾನು ನೋಡ್ತೀನಿ. ಕಡೆ ಪಕ್ಷ ಅಮ್ಮನಾದರೂ ಇದ್ದಿದ್ರೆ ಆ ಅಮ್ಮನಾದರೂ ಬರ್ತಿತ್ತು. ಅದೇನೋ ಬರಬಾರ್ದು ಕಾಯಿಲೆ ಬಂದು ರಕ್ತ ಕಕ್ಕಿ ಸತ್ತು ಹೋಗೋಳೆ ಅಂತ ಹೇಳ್ತಿದ್ರೆ ರೋಹಿಣಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಆ ನಿಮ್ಮಪ್ಪ ಪುಣ್ಯಾತ್ಮ, ಅದೇ ಅದು ಯಾವಾಗ ಜೈಲಿಂದ ಬಿಡುಗಡೆ ಆಗ್ತಾನೋ, ಯಾವಾಗ ಫ್ಲೈಟ್ ಹಿಡ್ಕೊಂಡು ಬರ್ತಾನೋ ದೇವರಿಗೇ ಗೊತ್ತು. ನಾನು ಹಡಗು ಬರುತ್ತೆ, ಹಡಗು ತುಂಬ ಚಿನ್ನ ಬರುತ್ತೆ, ಮನುಜನಿಗೊಂದು ದೊಡ್ಡ ಮನೆ ಕಟ್ಟಿಸ್ಕೊಡೋಣ ಅಂತ ಅನ್ಕೋತಾ ಇದ್ದರೆ ಯಾವುದೂ ನಡೀತಾ ಇಲ್ಲ ಅಂತ ಹೇಳ್ಕೊಂಡು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆಗ ರೋಹಿಣಿ ಅವರಮ್ಮನಿಗೆ ರಕ್ತ ಕಕ್ಕಿ ಸತ್ತೋಗೊಳೆ ಅಂದಿದ್ದನ್ನು ನೆನೆಸ್ಕೊಂಡು ರೋಹಿಣಿ ಅಳ್ತಾ ಅವರಮ್ಮನಿಗೆ ಕಾಲ್ ಮಾಡ್ತಾಳೆ. ಹಲೋ ಅಮ್ಮ, ಹೇಗಿದೀಯಾ ಅಂತ ರೋಹಿಣಿ ಕೇಳ್ತಿದ್ದರೆ ಆಗ ಅವರಮ್ಮ, ಏನೋ ಇದೀನಮ್ಮ, ಕಲ್ಯಾಣಿ ಹುಷಾರಾಗಿದ್ದೀಯಾ ತಾನೇ ಅಂತ ಕೇಳ್ತಾರೆ. ಹುಷಾರಾಗಿದ್ದೀನಮ್ಮ, ಯಾಕೋ ನೀನು ಕ್ರಶ್ ತುಂಬ ನೆನಪಾದ್ರಿ, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳ್ತಾಳೆ. ನನಗೂ ನಿನ್ನ ದಿನಾ ನೆನಪಾಗ್ತಿದೆ, ಆದರೆ ನನಗೆ ನೋಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ನನಗೆ ಎಷ್ಟೇ ಆಸೆ ಇದ್ದರೂ ನಿನಗೆ ಫೋನ್ ಮಾಡಲಿ ಅಂತ ನಾನು ಕಾಯ್ತಾ ಇರಬೇಕು. ಯಾವ ತಾಯಿಗೂ ಈ ಶಿಕ್ಷೆ ಬೇಡಮ್ಮ. ಅಲ್ಲ ಕಣೆ, ಚಿಂತೆ ಮಾಡಬೇಡಮ್ಮ, ಮುಂದಿನ ವಾರ ಬರ್ತೀನಿ, ನಿನ್ನ ಕೃಷ್ಣ ನೋಡಿಕೊಂಡು 4 ದಿನ ಅಲ್ಲೇ ಉಳಿದುಕೊಳ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಎಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮೀನಾ ಸೂರ್ಯ ದಿಂಬು ತಗೊಂಡು ಹೊರಗಡೆ ಮಲ್ಗೋಕೆ ಅಂತ ಹೋಗ್ತಿರ್ತಾರೆ. ಆಗ ಲಕ್ಕಿ, ಅಲ್ವೋ ನೀವೇನು ಯಾಕೆ ಹೊರಗಡೆ ಹೋಗಿ ಮಲ್ಕೋಬೇಕು, ರೂಮ್ ಕೊರತೆ ಇದೆ ಮನೆಯಲ್ಲಿ ಅಂತ ಶಾಂತಿ ಹೇಳ್ತಾಳೆ. ಆಗ ಈ ನೀವೇನಾದರೂ ದೊಡ್ಡದಾಗಿ ಮನೆ ಕಟ್ಟಿಸ್ಬೇಕು ಅಂದರೆ ನಾನು 1 ಎಕರೆ ಹೊಲನ ಮಾರಿಬಿಡ್ತೀನಿ. ಈ ಕಡೆ ರಂಗನಾಥ್ ಅವರು, ನಾನು ಪೆನ್ಷನ್ ಹಣದಲ್ಲಿ ಸಾಲ ತಗೋತೀನಿ. ಆಗ ಸೂರ್ಯ, ಯಾರು ಸಾಲ ಮಾಡೋದು ಬೇಡ, ಹೊಲ ಮಾರೋದು ಬೇಡ. ಆಗ ಸೂರ್ಯ, ಏ ಪೆಂಗ್ಯ ಕೊಡೋ ದುಡ್ಡು ಅಂತ ಹೇಳ್ತಿರ್ಬೇಕಾದ್ರೆ ಮನುಜ, ಯಾವ್ದೋ ದುಡ್ಡು ಅಂತ ಕೇಳ್ತಾನೆ. ಸೂರ್ಯ, ನಮ್ಮ ಅಪ್ಪನ 20 ಲಕ್ಷ ಬಂದಿದೆಯಲ್ಲ ಕೊಟ್ಬಿಡು ಅಂತ ಕೇಳ್ತಿದ್ರೆ ಎಲ್ಲರೂ ಶಾಕಾಗಿ ನೋಡ್ತಾರೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.